ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದೊಂದು Maruti suzuki eight hundred ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲು?
Sir, two thousand six.
Ownership ಎಷ್ಟೈತೆ ಗಾಡಿ?
ಹೇಳಿ.
Owner ownership?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಆಯ್ತಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಎಂಬತ್ತೆಂಟು ಸಾವಿರದ ನೂರ ಮೂವತ್ತ್ನಾಲ್ಕು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಏಯ್ಟಿ ಪರ್ಸೆಂಟ್ ಇದೆ.
ಏಯ್ಟ್ ಹಂಡ್ರೆಡ್ ಎ ಸಿನ, ನಾನ್ ಎ ಸಿನ ಇದು?
Non A C.
Non A C. Petrol ತಾನೆ ಗಾಡಿಯನ?
ಹೌದು, ಪೆಟ್ರೋಲ್.
ಎಷ್ಟು ಬರ್ತಾಯಿದೆ ಮೈಲೇಜ್ ಪ್ರೆಸೆಂಟು?
ಮೈಲೇಜ್ ಪ್ರೆಸೆಂಟ್ ಇಪ್ಪತ್ತು ಬರ್ತಾ ಇದೆ.
ಇಪ್ಪತ್ತು ಕೊಡ್ತಿದ್ಯಾ?
ಹ್ಮ್.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರುತ್ತೆ?
ಏನಿಲ್ಲ.
ಓಕೆ, ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾ ಒಳಗಡೆ?
ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಇಲ್ಲ.
ಆ ಥರ ಏನಿಲ್ಲ. ಎಲ್ಲಿ ಬರ್ತದೆ ಲೊಕೇಶನ್?
ಚಿಕ್ಕಮಗಳೂರು ಟೌನ್.
ಚಿಕ್ಕಮಗಳೂರು ಟೌನ್ ಏನಾ? ಎಷ್ಟು ಹೇಳ್ತೀರಾ ರೇಟ್ ಇದು?
ಒಂದು ಇಪ್ಪತ್ತು, negotiable.
One twenty negotiable. ಮಾಡಲ್ ಎಷ್ಟು ಗಾಡಿ ಇದು?
Two thousand six.
ಎರಡು ಸಾವಿರದ ಆರು. ಓನರ್ಶಿಪ್ಪು?
ಸಿಂಗಲ್.
ಸಿಂಗಲ್ ಓನರ್ ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು?
ಫೈನಲ್ ಚೂರು ನೆಗೋಷಿಯಬಲ್ ಸರ್, ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡೋಣ.
ಒಂದು ಐದು ಒಂದು ಐದು ಹತ್ತು ಸಾವಿರ ಮಾಡ್ತೀರಾ?
ಹೇಳಿ ಸರ್.
ಒಂದು ಐದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡ್ತೀರಾ ಇದು?
ಹೌದು ಹೌದು.
ಒಂದು ಐದು ಹತ್ತು ಸಾವಿರ.
ಅಷ್ಟೇ ಸರ್, ಲಾಸ್ಟ್.
ಒನ್ ಟೆನ್ ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು.
Thank you.
Thank you sir.